ಠೇವಣಿದಾರರೇ, ಈಗಲೇ ನಿಮ್ಮ ಹಣವನ್ನ ಕರ್ನಾಟಕ ಬ್ಯಾಂಕ್ನಿಂದ ಡ್ರಾ ಮಾಡ್ಕೊಳ್ಳಿ. ಕರ್ನಾಟಕ ಬ್ಯಾಂಕ್ನಲ್ಲಿಯೇ ನಿಮ್ಮ ಹಣ ಏನಾದರೂ ನೀವು ಅಲ್ಲೇ ಬಿಟ್ರೆ ಗೋವಿಂದ, ನೀವು ತಿರುಪತಿಲಿ ಗೋವಿಂದ, ವೆಂಕಟರಮಣ ಗೋವಿಂದ ಗೋವಿಂದ ಅಂತ ಹೇಳ್ತಾ ಇರಬೇಕು. ನಿಮ್ಮ ಹಣವನ್ನ ಬಿಡದೆ ಮುಂಡಾಯಿಸು ಬಿಡ್ತಾರೆ ಇದೇ ಕರ್ನಾಟಕ ಬ್ಯಾಂಕ್ನವರು. ರಾಜ್ಯದ ಜನರೇ, ಕರ್ನಾಟಕ ಹೆಸರಲ್ಲಿಯೇ ನಿಮ್ಮ ಹಣವನ್ನ ಲೂಟಿ ಮಾಡ್ತಾರೆ, ಹುಷಾರ್. ಕರ್ನಾಟಕ ಬ್ಯಾಂಕ್ನಲ್ಲಿ ಖಾತೆ ತೆರೆಯುವ ಮುನ್ನ ಅಥವಾ ಹಣವನ್ನ ಇಡೋ ಮುನ್ನ ನೀವು ಕೇರ್ಫುಲ್ ಆಗಿರಿ. ಇನ್ ಕೇಸ್ ಹಣ ಇಟ್ಟರೆ ಈಗಲೇ ಓಡೋಗಿ ಕರ್ನಾಟಕ ಬ್ಯಾಂಕಿಂದ ಡ್ರಾ ಮಾಡ್ಕೊಂಬನ್ನಿ. ಇಲ್ಲ ಅಂದರೆ ನಿಮ್ಮ ಹಣಕ್ಕೆ ಯಾವ ಗ್ಯಾರಂಟಿ ಇಲ್ಲ, ಯಾವ ವಾರಂಟಿ ಇಲ್ಲ, ಏನೂ ಇಲ್ಲ. ನೀವು ಕಷ್ಟಪಟ್ಟು ಸಂಪಾದನೆ ಮಾಡಿರುವಂಥ ಹಣವನ್ನು ಸೇವ್ ಮಾಡಿಟ್ಟಿದ್ರಲ್ಲ ಕರ್ನಾಟಕ ಬ್ಯಾಂಕ್ನಲ್ಲಿ, ಏನೂ ಇಲ್ಲ. ನೋಡಿ, ತೋರಿಸ್ತಾ ಇದ್ದೀವಿ. ಇದು ಇವರು ಕರ್ನಾಟಕ ಬ್ಯಾಂಕ್ನ ಸಿ ಒ ಶ್ರೀ ಕೃಷ್ಣನ್ ಹರಿಹರನ್. ಇವರೇ ಶರ್ಮಾ, ಶ್ರೀಕೃಷ್ಣ ಹರಿಹರ ಶರ್ಮಾ. ಒಂದು ಪಾಯಿಂಟ್ ಐವತ್ತು ಮೂರು ಕೋಟಿ ಅವ್ಯವಹಾರ ನಡೆದು ಇವರು ರಿಸೈನ್ ಮಾಡಿದ್ದಾರೆ ಕರ್ನಾಟಕ ಬ್ಯಾಂಕಲ್ಲಿ. ಒಂದು ಪಾಯಿಂಟ್ ಐವತ್ಮೂರು ಕೋಟಿ ಅಂದರೆ ಈ ಕೋಟಿಲಿ ಒಂದು ರೂಪಾಯಿ ನಿಮ್ದಾಗಿರುತ್ತೆ. ಸೊ ಈಗಲೇ ಹೋಗಿ ಕರ್ನಾಟಕ ಬ್ಯಾಂಕಿಂದ ಬಿಡಿಸ್ಕೊಂಬನ್ನಿ, ಇಲ್ಲ ಅಂದರೆ ನಿಮ್ಮ ಹಣಕ್ಕೆ ಹೋಗಿ ಗೋವಿಂದ ಆಗುತ್ತೆ.